ನಮಸ್ಕಾರ ಸ್ನೇಹಿತರೆ, welcome back to our channel. ಈ ಒಂದು ಚಾನಲ್ಗೆ ನೀವು ನೀಡ್ತಾ ಇರುವಂತಹ ಒಂದು ಸಪೋರ್ಟ್ ಮತ್ತೆ ನಿಮ್ಮ ಪ್ರೀತಿಗೆ ಧನ್ಯವಾದಗಳು. ಹಾಗೆ ನೀವೇನಾದ್ರೂ ಹೊಸಬರಾಗಿದ್ರೆ ನಮ್ಮ ಚಾನೆಲ್ಗೆ ಪ್ಲೀಸ್ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನೀವು ನಮ್ಮ ಸಬ್ಸ್ಕ್ರೈಬರ್ ಆಗಿದ್ರೆ thank you for your love and support. ಹಾಗೆ ಈ ಒಂದು ವಿಡಿಯೋದ ಮುಖ್ಯ ಉದ್ದೇಶ ಏನು ಅಂತ ಹೇಳಿದ್ರೆ, ಕಡ್ಡಾಯ ಕನ್ನಡ ಪರೀಕ್ಷೆ, VAOದ ಕಡ್ಡಾಯ ಕನ್ನಡ ಪರೀಕ್ಷೆಯ ಬಗ್ಗೆ ನೀವು ಕೇಳಿರುವಂತ ಒಂದು ಕ್ವೆಶ್ಚನ್ಗಳಿಗೆ ಒಂದು ಮಾಹಿತಿಯನ್ನ ನೀಡುವಂತಹ ಉದ್ದೇಶದಿಂದ ಹಾಗೂ ಈ ಒಂದು ಕಡ್ಡಾಯ ಕನ್ನಡ ಪರೀಕ್ಷೆಗೆ ಸಂಬಂಧಿಸಿದಂತಹ ಒಂದು ಸಿಲೆಬಸ್ ಏನು, ಯಾವ ಯಾವ ವಿಷಯಗಳನ್ನ ನೀವು ಅಧ್ಯಯನ ಮಾಡಬೇಕು, ಯಾಕೆ ಈಗ ಈ ಕಡ್ಡಾಯ ಕನ್ನಡದ ಪರೀಕ್ಷೆಯ ಕಡೆಗೆ ನಮ್ಮ ಒಂದು ಫೋಕಸ್ 100% ಆದಂತಹ ಒಂದು ಗಮನವನ್ನ ನಾವೀಗ ಕಡ್ಡಾಯ ಕನ್ನಡ ಪರೀಕ್ಷೆಗೆ ನೀಡಬೇಕಾಗಿದೆ, ಅಂದ್ರೆ ಎಲ್ಲಾ ಅಭ್ಯರ್ಥಿಗಳು ನೀಡಬೇಕಾಗಿದೆ ಅನ್ನುವಂತ ಒಂದು ವಿಷಯವನ್ನ ನಾನು ಈ ವಿಡಿಯೋದಲ್ಲಿ ಕ್ವಿಕ್ ಆಗಿ ತಿಳಿಸಿಕೊಡ್ತಾ ಇದ್ದೀನಿ. ಸೊ ಎಲ್ಲೂ ಈ ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆಯವರೆಗೆ ಈ ವಿಡಿಯೋವನ್ನ ನೀವು ನೋಡಿ. ಸೊ ಜಾಸ್ತಿ ಡಿಲೇ ಮಾಡದೆ ವಿಷಯದ ಕಡೆಗೆ ಬರೋಣ. ಸರಿ, ಇಲ್ಲಿ ಕೆಲವೊಂದು ಕ್ವೆಶ್ಚನ್ಗಳು ಏನಂತ ಹೇಳಿದ್ರೆ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿದ್ದೀರಾ. ಅದರಲ್ಲಿ ಒನ್ ಬೈ ಒನ್ ಕ್ವೆಶ್ಚನ್ ಗಳಿಗೆ ಹೇಳ್ಬಿಟ್ಟು ಅದಾದ ನಂತರದಲ್ಲಿ ನಾನು ಸಿಲೆಬಸ್ ಅನ್ನ ಡಿಸ್ಕಸ್ ಮಾಡ್ತೀನಿ. ಕಡ್ಡಾಯ ಕನ್ನಡ ಪರೀಕ್ಷೆ ಅನ್ನೋದು ಎಲ್ಲರಿಗೂ ಕಂಪಲ್ಸರಿನಾ ಅಂತ ಹೇಳ್ಬಿಟ್ಟು ಕೇಳಿದ್ದೀರಾ. ಸೊ ಈಗಾಗಲೇ ಹೊರಡಿಸಿರುವಂತಹ ಒಂದು ಪ್ರಕಟಣೆ ನಿಮಗೆ ಈಗಾಗಲೇ 2 ದಿನಗಳ ಹಿಂದೆ ಪ್ರಕಟಣೆಯನ್ನ ತಿಳಿಸಲಾಗಿದೆ. ಸೊ ಈ ಪ್ರಕಟಣೆಗೆ ಸಂಬಂಧಿಸಿದಂತೆ ಹೌದು, ಕಡ್ಡಾಯ ಕನ್ನಡ ಪರೀಕ್ಷೆ ಪ್ರತಿಯೊಬ್ಬರಿಗೂ ಸಹ ಕಡ್ಡಾಯ ಆಗಿದೆ. ಈ ಒಂದು ವಿಷಯದ ಬಗ್ಗೆ ನಿಮಗೆ ಕ್ಲಾರಿಫೈ ಸಿಕ್ತು ಅಲ್ವಾ? ಸೊ ಈಗ ಕ್ಲಾರಿಫೈ ಸಿಕ್ಕ ಮೇಲೆ ನಿಮ್ಮ ಒಂದು ನೆಕ್ಸ್ಟ್ ಕ್ವೆಶನ್, ಅಯ್ಯೋ ನಾವು ಕನ್ನಡ ಎಕ್ಸಾಮ್ ಅನ್ನ ಮಾಡಿ ತಗೊಂಡಿದ್ದೀವಿ, ನಾವು ಆಲ್ರೆಡಿ ಏನು KPSC ಅಲ್ಲಿ ಈ ತರ ಬರ್ದಿದ್ದೀವಿ ಅಥವಾ ಕಡ್ಡಾಯ ಕನ್ನಡ ಪರೀಕ್ಷೆ ಬರ್ದಿದ್ದೀವಿ, ರೀಸೆಂಟ್ ಆಗಿ ಬರ್ದಿದ್ದೀವಿ, ಆದ್ರೂ ನಾವು ಬರಿಬೇಕಾ? ಆಮೇಲೆ ನಾನು ಏನು SSLC ಅಲ್ಲಿ ನನ್ನ ಒಂದು ಪ್ರಥಮ ಭಾಷೆ ಕನ್ನಡ ಆಗಿತ್ತು, ನಾನು ಕನ್ನಡ ಮೀಡಿಯಂ ಅಲ್ಲೇ ಓದಿದ್ದೀನಿ, ಆದ್ರೂ ನಾನು ಬರಿಬೇಕಾ ಅಂದ್ರೆ ಹೌದು, ಇದಕ್ಕೆ ಆನ್ಸರ್ ಹೌದು, ಇದು ಎಲ್ಲರೂ ಬರೀಲೇಬೇಕು. ಅದಕ್ಕೋಸ್ಕರ ಕಡ್ಡಾಯ ಕನ್ನಡ ಪರೀಕ್ಷೆ. ಸೊ ಇದ್ರ ಬಗ್ಗೆ ನೀವು ಅದರ ಬಗ್ಗೆ ಚಿಂತಿಸ್ತಾ ಕುತ್ಕೋಬೇಡಿ. ಯಾಕೆ ಅಂತ ಹೇಳಿದ್ರೆ ಈಗ ಕಡ್ಡಾಯ ಕನ್ನಡ ಪರೀಕ್ಷೆ ಪಾಸ್ ಆಗ್ಲೇಬೇಕಾಗಿದೆ. ಒಂದು ವೇಳೆ ನೀವು ಈ ಕಡ್ಡಾಯ ಕನ್ನಡ ಪರೀಕ್ಷೆಗೆ ಬೇಕಾಗಿರುವ ಕನಿಷ್ಠ ಅಂಕಗಳನ್ನು ಸಹ ನೀವು ತಗೊಂಡಿಲ್ಲ ಅಂತ ಹೇಳಿದ್ರೆ ನೀವು ಈಗಾಗಲೇ ಏನು ನಿಮ್ಮ ಎಫರ್ಟ್ ಅನ್ನ ಹಾಕಿದಿರಲ್ಲ, ಪೇಪರ್ ಫಸ್ಟ್ ನಿಮ್ಮ ಪೇಪರ್ ಸೆಕೆಂಡ್ಗೆ ನೀವೇನು ಓದ್ತಾ ಇದ್ದೀರಲ್ಲ, ಸೊ ಅದು ಸಹ ಉಪಯೋಗ ಆಗೋದಿಲ್ಲ. ನೀವು ಈ ಪರೀಕ್ಷೆಯನ್ನ ಪಾಸ್ ಮಾಡಿದಾಗ ಮಾತ್ರ ನೀವು ಪೇಪರ್ ಫಸ್ಟ್ ಮತ್ತೆ ಪೇಪರ್ ಸೆಕೆಂಡ್ ಅನ್ನ ನೀವು ಏನ್ ಮಾಡ್ಬೋದು ಅಂತ ಹೇಳಿದ್ರೆ ಬರೆಯಕ್ಕೆ ಸಾಧ್ಯ. ಅಂದ್ರೆ ಇದರ ಒಂದು ಎಲಿಜಿಬಿಲಿಟಿಯ ಮೇಲೆ, ಅರ್ಹತೆಯ ಮೇಲೆ ನೀವು ಇನ್ನೆರಡು ಎಕ್ಸಾಮ್ಗಳನ್ನ ತಗೊಳ್ತೀರಾ. ಸೊ ಅರ್ಥ ಆಯ್ತಲ್ಲ? ಸೊ ಇನ್ ಡೀಟೇಲ್ ಆಗಿ ನಿಮಗೆ ಈ ಪ್ರಕಟಣೆ ಬಗ್ಗೆ ಡೀಟೇಲ್ ಆಗಿ ನಿಮಗೆ ಬೇಕು ಅಂತ ಹೇಳಿದ್ರೆ ಸೊ ಇದರ ಬಗ್ಗೆ ಇನ್ನೊಂದು ವಿಡಿಯೋ ಇದೆ. ಸೊ ಅದರ ಲಿಂಕ್ ಅನ್ನ ಸಹ ನನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ತಿಳಿಸಿದ್ದೀನಿ. ಸೊ ನೀವು ಅದನ್ನ ಕ್ಲಿಕ್ ಮಾಡಿ ಪೂರ್ತಿ ಆ ವಿಡಿಯೋವನ್ನ ನೋಡಿದಾಗ ನಿಮಗೆ ಕಂಪ್ಲೀಟ್ ಆದಂತಹ ಒಂದು ಡೀಟೇಲ್ ಇದರ ಬಗ್ಗೆ ತಿಳಿಸತ್ತೆ. ಅಂದ್ರೆ ನನ್ನ ಈ ಒಂದು ಮುಖ್ಯ ಉದ್ದೇಶ ಏನು ಅಂತ ಹೇಳಿದ್ರೆ ಈ ವಿಡಿಯೋದಲ್ಲಿ ಈ ಒಂದು ಕಡ್ಡಾಯ ಕನ್ನಡ ಪರೀಕ್ಷೆಗೆ ಸಂಬಂಧಿಸಿದಂತೆ ಯಾವ ಯಾವ ವ್ಯಾಕರಣಗಳನ್ನ ಅಂದ್ರೆ ವ್ಯಾಕರಣಗಳನ್ನ ಓದ್ಕೋಬೇಕು, ಏನೇನ್ ಓದ್ಕೋಬೇಕು ಅನ್ನುವಂಥದ್ದನ್ನ ನಾನು ಇಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದೀನಿ ಅಷ್ಟೇ, ಸರಿ ಅಲ್ವಾ? ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ನೆಗೆಟಿವ್ ಅಂಕಗಳು ಇದೆಯಾ ಅಂತ ಹೇಳ್ಬಿಟ್ಟು. ಸೊ ನನ್ನ ಪ್ರಕಾರವಾಗಿ ಇಲ್ಲಿ paper first, paper second negative ಇರೋದ್ರಿಂದ ಇರಬಹುದು ಅಥವಾ ಇಲ್ದೇನೂ ಇರಬಹುದು. ಅಂದ್ರೆ ನನಗೆ ಇದರ ಬಗ್ಗೆ ಅಷ್ಟಾಗಿ ಮಾಹಿತಿ ಇಲ್ಲ. ಸೊ ನಾನು ಇದನ್ನ ತಿಳಿಸುವಂತ ಪ್ರಯತ್ನನೂ ಸಹ ಮಾಡ್ತೀನಿ. ಸೊ ನೀವು ಇದ್ರ ಬಗ್ಗೆ ಗಮನ ಹರಿಸಬೇಡಿ. ನೆಗೆಟಿವ್ ಇವ್ಯಾಲ್ಯೂಯೇಷನ್ ಇದೆಯಾ, ಮೌಲ್ಯಮಾಪನ ಇದೆಯಾ, ಸೊ ಇದ್ರ ಬಗ್ಗೆ ಯೋಚನೆ ಮಾಡಕ್ ಹೋಗ್ಬೇಡಿ. ನಿಮಗೆ ಏನು ಅಂತ ಹೇಳಿದ್ರೆ ನಿಮಗೆ ಆನ್ಸರ್ ಏನು ನೀವು ಪಕ್ಕಾ ಆಗಿದ್ರೆ ಸಬ್ಜೆಕ್ಟ್ ನಲ್ಲಿ ಈ ನೆಗೆಟಿವ್ ಇವ್ಯಾಲ್ಯೂಯೇಷನ್ ಆಗಿರಬಹುದು, ಇವುಗಳು ಯಾವುದೇ ಒಂದು ಮ್ಯಾಟರ್ ಆಗಲ್ಲ. ಸೊ ನಿಮ್ಮ ಒಂದು ಪ್ರಿಪ್ರೇಷನ್ ಏನೀಗ ಅಂತ ಹೇಳಿದ್ರೆ ನಿಮ್ಮ ಫುಲ್ ಫೋಕಸ್ ಕಡ್ಡಾಯ ಕನ್ನಡ ಪತ್ರಿಕೆಯ ಮೇಲೆ ಪೂರ್ತಿಯಾಗಿ ಇರ್ಲಿ. ನಿಮ್ಮ ಒಂದು ಪಾಸಿಟಿವ್ ಆಗಿ ಆಟಿಟ್ಯೂಡ್ ಮೇಲೆ ನಿಮ್ಮ ಒಂದು ಎಕ್ಸಾಮ್ನ ಪ್ರಿಪರೇಷನ್ ಇರ್ಲಿ. ಸೆಲ್ಫ್ ಮೋಟಿವೇಟ್ ಮಾಡ್ಕೊಳ್ಳಿ. ಸೊ ಗಾಬರಿ ಆಗ್ಬೇಡಿ. ಈಗಾಗಲೇ ನಿಮ್ಮ ಒಂದು ದಿನಗಳನ್ನ ನೀವು ಹೆಂಗೆ ಕಳೆದ್ಬಿಟ್ಟಿದ್ದೀರಾ ಅಂದ್ರೆ ಈಗ 2-3 ದಿನಗಳ ಈಗ ಇತ್ತೀಚೆಗೆ ಏನಂತ ಹೇಳಿದ್ರೆ ಕಡ್ಡಾಯ ಕನ್ನಡ ಪರೀಕ್ಷೆ, ಕಡ್ಡಾಯ ಕನ್ನಡ ಪರೀಕ್ಷೆ ಇದ್ರಲ್ಲೇ ನೀವು ಮುಳುಗೋಗಿದ್ರೆ ಇದ್ರ ಪ್ರಿಪರೇಷನ್ ಅನ್ನ ನೀವು ಮಾಡ್ಕೊಳ್ತಾ ಇಲ್ಲ. ಪ್ಲೀಸ್ ನಿಮ್ಮ ಫೋಕಸ್ ಅನ್ನ ಈಗ ಎಲ್ಲ ಗೊಂದಲಗಳನ್ನ ಬಿಟ್ಟು ಎಕ್ಸಾಮ್ ಕಡೆಗೆ ಮಾತ್ರ ನಿಮ್ಮ ಒಂದು ಫೋಕಸ್ ಅನ್ನ ಮಾಡಿ. ಸೊ ಸರಿನಾ? ಈಗ ನಾನು ಡೈರೆಕ್ಟ್ ಆಗಿ ಬರ್ತೀನಿ. ಓಕೆ, ಈಗ ಏನು ಒಂದು ಎಕ್ಸಾಮ್ ಅನ್ನ ನಾವು ಈಗ ಕಡ್ಡಾಯ ಕನ್ನಡ ಪರೀಕ್ಷೆಗೆ ಏನೇನು ಓದ್ಕೋಬೇಕು ಅಂತ ಅಂದ್ರೆ ಇಲ್ಲಿ ನಮಗೆ ಮುಖ್ಯವಾಗಿ SSLC ಆಗಿರಬಹುದು, ಅಂದ್ರೆ ನಮ್ಮ ಒಂದು 10th ಅಂದ್ರೆ ಕನ್ನಡದ ಒಂದು ಬೇಸಿಕ್ ನಾಲೆಜ್ ಅನ್ನೋದು ಎಷ್ಟಿದೆ ಅನ್ನೋದು ಸಹ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾದ್ರೆ ಅದಕ್ಕೆ ಏನು ಓದ್ಬೇಕು ಅಂತ ಹೇಳಿದ್ರೆ ಮುಖ್ಯವಾಗಿ ವ್ಯಾಕರಣಗಳು, ಸರಿನಾ? ವ್ಯಾಕರಣಗಳನ್ನ ಓದ್ಬೇಕು. ಇನ್ನೊಂದು ಹೇಳೋದ್ ಮರ್ತ್ಬಿಟ್ಟೆ. ಹಾಗಾದ್ರೆ ಕಡ್ಡಾಯ ಕನ್ನಡ ಪರೀಕ್ಷೆ ಯಾವ ರೀತಿ ಇರತ್ತೆ ಅಂತ ಹೇಳ್ಬಿಟ್ಟು ಈಗಾಗ್ಲೇ ತಿಳಿಸಿದರೆ ಇದು 150 ಅಂಕಗಳಿಗೆ ಇರುವಂತ ಪರೀಕ್ಷೆ. ಈ 150 ಅಂಕಗಳು ಎಲ್ಲವೂ ಸಹ ಬಹು ಆಯ್ಕೆ ಮಾದರಿಯಲ್ಲಿರತ್ತೆ. ಅಂದ್ರೆ ಮಲ್ಟಿಪಲ್ ಚಾಯ್ಸ್ ಕ್ವೆಶ್ಚನ್ ಅಂತ ಏನ್ ಹೇಳ್ತೀರಾ ಅದರ ಒಂದು ಮಾದರಿಯಲ್ಲೇ ಇರತ್ತೆ. ಇದಕ್ಕೆ ನೀವು 50 ಅಂಕವನ್ನ ಪಡೀಲೇಬೇಕು. ಬಿಲ್ಲು ಅದಕ್ಕಿಂತ ಒಂದ್ ಅಂಕ ಪಡೆದ್ರು ಸಹ ನೀವು ಅಲ್ಲಿ ಏನು ಅಂದ್ರೆ ನೀವು ಅಲ್ಲಿ ಅರ್ಹತೆಯನ್ನ ಪಡ್ಕೊಳ್ಳೋದಿಲ್ಲ, ನೆನಪಲ್ಲಿ ಇರ್ಲಿ. ಸರಿ, ನೆಕ್ಸ್ಟ್ ಬಂದ್ಬಿಟ್ಟು ಇದಕ್ಕೆ ಏನು ಅಂತ ಹೇಳಿದ್ರೆ ಬಹು ಆಯ್ಕೆಯ ಒಂದು ಮಾದರಿ ಇಲ್ಲಿ ವಿವರಣಾತ್ಮಕವಾಗಿ ಇರಲ್ಲ. ಅಂದ್ರೆ ಈಗಾಗ್ಲೇ KPSC ಯಲ್ಲೇ ನಡೆಸಿದೆ, ಕಡ್ಡಾಯ ಕನ್ನಡ ಪರೀಕ್ಷೆಯನ್ನ ನಡೆಸಿರ್ತಾರಲ್ವಾ. ಸೊ ಅಲ್ಲಿ ಹೇಗೆ ಇರತ್ತೆ ಅಂತ ಹೇಳಿದ್ರೆ ಅಂದ್ರೆ ವಿವರಣಾತ್ಮಕ ಅಂದ್ರೆ ನೀವು ವೆಬ್ಸೈಟ್ ಏನಾದ್ರು ಚೆಕ್ ಮಾಡಿ ಏನಾದ್ರು ಕೇಳಿದ್ರೆ, ಅಂದ್ರೆ ಈ ಕಡ್ಡಾಯ ಕನ್ನಡ ಪರೀಕ್ಷೆಯ ಒಂದು ಮಾಡೆಲ್ ಕ್ವೆಶ್ಚನ್ ಪೇಪರ್ ಏನಾದ್ರು ಕೇಳಿದ್ರೆ ಆ ಒಂದು ಕ್ವೆಶ್ಚನ್ ಪೇಪರ್ ಡೌನ್ಲೋಡ್ ಆದಾಗ ವಿವರಣಾತ್ಮಕವಾಗಿ ಬರತ್ತೆ, ಹೌದಲ್ವಾ? ಹೌದು ತಾನೆ? ಸೊ ಈ ತರ ಇದ್ದಾಗ ನಿಮಗೆ ಗೊಂದಲ ಆಗತ್ತೆ. ಇಲ್ಲ, ಇಲ್ಲಿ ಆಲ್ರೆಡಿ ಮೆನ್ಷನ್ ಮಾಡಿದ್ದಾರೆ, ಫಸ್ಟ್ ಗೆ ಮೆನ್ಷನ್ ಮಾಡಿದ್ದಾರೆ ಇದು ಬಹು ಆಯ್ಕೆ ಮಾದರಿಯ ಪ್ರಶ್ನೆ ಪತ್ರಿಕೆ ಆಗಿರತ್ತೆ ಅಂತ ಹೇಳ್ಬಿಟ್ಟು ಮೆನ್ಷನ್ ಮಾಡಿದ್ದಾರೆ. ಸೊ ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೋಬೇಡಿ. ಸೊ ಅದಕ್ಕೆ ನೀವು ಏನೆಲ್ಲ ತಿಳ್ಕೊಂಡಿರ್ಬೇಕು ಅಂತ ಹೇಳಿದ್ರೆ ಮುಖ್ಯವಾಗಿ ನಾನು ಹೇಳ್ತಾ ಹೋಗ್ತೀನಿ. ಒಂದು ವರ್ಣಮಾಲೆಗಳು. ನೆಕ್ಸ್ಟ್ ನಾನು ಇದರಲ್ಲಿ ಹೇಳ್ತಾ ಹೋಗ್ತೀನಿ ನೋಡಿ, ಸ್ಕ್ರೀನ್ ಮೇಲೆ ಬರ್ತಾ ಇದೆ, ಸೊ ನೋಡ್ತಾ ಹೋಗಿ. ಇಲ್ಲಿ ನೋಡಿ, ವರ್ಣಮಾಲೆಗಳು ಬರುತ್ತೆ. ನೆಕ್ಸ್ಟು ಅದಾದ್ಮೇಲೆ ಸಂಧಿಗಳು ಬರುತ್ತೆ, ತತ್ಸಮ ತದ್ಭವ, ಜೋಡು ಪದ, ಅವ್ಯಯಗಳು, ಅನುಕರಣಾವ್ಯಯಗಳು ಆಗಿರ್ಬೋದು, ದ್ವಿರುಕ್ತಿಗಳು ಬರುತ್ತೆ, ಪ್ರಥಮ, ಮಧ್ಯಮ ಮತ್ತು ಉತ್ತಮ ಪುರುಷ ಸ್ಥಾನಗಳು, ಅಂದ್ರೆ first person, second person, third person ಅಂತ ನಾವು ಇಂಗ್ಲಿಷ್ ಅಲ್ಲಿ ಏನ್ ಹೇಳ್ತೀವಿ ಅದೇ ಏನು ಪ್ರಥಮ, ಮಧ್ಯಮ ಮತ್ತು ಉತ್ತಮ ಪುರುಷ ಸ್ಥಾನಗಳು ಅಂತ ಬರುತ್ತೆ. ನೆಕ್ಸ್ಟ್ ವಿಭಕ್ತಿ ಪ್ರತ್ಯಯಗಳು ಬರುತ್ತೆ. ಆಮೇಲೆ ಸಮಾನಾರ್ಥಕ ಪದ, ನಾನಾರ್ಥಕ ಪದಗಳು, ವಿರುದ್ಧ ಪದಗಳು ಬರುತ್ತೆ, ನಾಮಪದಗಳು ಬರುತ್ತೆ, ಸಮಾಸಗಳು ಬರುತ್ತೆ. ಇವುಗಳು ಪ್ರಮುಖವಾಗಿ ಬರತ್ತೆ. ಅದಲ್ದೆ ಏನು ಅಂತ ಹೇಳಿದ್ರೆ ಇನ್ನೂ ನಾವು ಇನ್ನು ವ್ಯಾಕರಣಕ್ಕೆ ಬಂದ್ರೆ ಷಟ್ಪದಿಗಳು ಬರಬಹುದು, ಕಂದ ಪದ್ಯದ ಮೇಲೆ ಕೇಳಬಹುದು. ಆಮೇಲೆ ನೆಕ್ಸ್ಟ್ ಹಳೆಗನ್ನಡದ ಕೆಲವೊಂದು ವ್ಯಾಕರಣಗಳ ಬಗ್ಗೆ ಕೇಳ್ಬೋದು. ಏನು ಕನ್ನಡ ಪಠ್ಯ ಪುಸ್ತಕದಲ್ಲಿ ಇದೆ ಅಲ್ವಾ, ಈಗ ಒಂದು 6th ಇಂದ 10th ತನಕ ಕನ್ನಡದಲ್ಲಿ ಪಠ್ಯ ಪುಸ್ತಕಗಳಲ್ಲಿ ಯಾವ್ಯಾವ ಗ್ರಾಮರ್ಗೆ ಸಂಬಂಧಿಸಿದಂತ ಎಲ್ಲ ವಿಷಯಗಳಿದೆ ಅಲ್ಲ, ಸೊ ಆ ಎಲ್ಲ ವಿಷಯಗಳನ್ನು ಸಹ ಇಲ್ಲಿ ಕೇಳುವ ಸಾಧ್ಯತೆ ಇದೆ. ಸೊ ಅವುಗಳ ಮೇಲೇನೆ ಸಹ ಈ ಒಂದು ಬೇಸಿಕ್ ಆಗಿ ಕ್ವೆಶ್ಚನ್ಗಳು ಇರತ್ತೆ. ಇನ್ನು ಮತ್ತೆ ಬಂದ್ಬಿಟ್ಟು ಅಂಕಿತ ನಾಮಗಳನ್ನ ಕೇಳ್ಬೋದು, ಕನ್ನಡ ಕವಿಗಳ, ಲೇಖಕರ ಇವರ ಅಂಕಿತ ನಾಮಗಳನ್ನ ಕೇಳ್ಬೋದು. ಮತ್ತೆ ಜ್ಞಾನಪೀಠ ಪ್ರಶಸ್ತಿ ಅಂದ್ರೆ ಕನ್ನಡಕ್ಕೆ ಕೊಡುವಂತ ಪ್ರಶಸ್ತಿಗಳ ಬಗ್ಗೆ ಕೇಳ್ಬೋದು. ಆಮೇಲೆ ನೆಕ್ಸ್ಟ್ ಈ ರೀತಿ ಕನ್ನಡಕ್ಕೆ ರಿಲೇಟೆಡ್ ಆಗಿರುವಂತಹ ಒಂದು ಸಾಮಾನ್ಯ ಜ್ಞಾನದ ಒಂದು ಕ್ವೆಶ್ಚನ್ಗಳನ್ನು ಸಹ ಕೇಳ್ಬೋದು. ಸೊ ಇವುಗಳ ಇಂಪಾರ್ಟೆಂಟ್ ಆಗಿ ಇವುಗಳೆಲ್ಲವೂ ಸಹ ಬರತ್ತೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಆಮೇಲೆ ಅದಕ್ಕೋಸ್ಕರ ನೀವು ಪ್ಯಾನಿಕ್ ಆಗೋದ್ ಬೇಡ. ನೀವು ಏನು ಅಂತ ಹೇಳಿ ಈಗಾಗ್ಲೇ ಹೇಳಿದೀನಿ, 6th ಇಂದ 10th ತನಕ ಇರುವಂತ ಒಂದು ಟೆಕ್ಸ್ಟ್ ಬುಕ್ ಅಂದ್ರೆ ಕನ್ನಡ ಟೆಕ್ಸ್ಟ್ ಬುಕ್ ಗಳಿದೆ ಅಲ್ಲ, ಅದರಲ್ಲಿ ಬರುವಂತ ಗ್ರಾಮರ್ಗಳನ್ನ ನೀವು ಪಿಕ್ ಮಾಡ್ಬಿಟ್ಟು ಅದನ್ನ ಬಿಡಿಸುವಂತಹ ಒಂದು ಪ್ರಯತ್ನವನ್ನ ನೀವು ಮಾಡಿ. ಆಗ ಏನಾಗತ್ತೆ ಅಂತ ಹೇಳಿದ್ರೆ ಸ್ವಲ್ಪ ನಿಮಗೆ ಅದರ ಒಂದು ನಾಲೆಜ್ ಬರುತ್ತೆ. ಏನು ಅದನ್ನ ತುಂಬಾ ಡೀಪ್ ಆಗಿ ಹೋಗ್ಬೇಕಂತಿಲ್ಲ, ಜಸ್ಟ್ ನೀವು ಮೇಲ್ಮೇಲ್ ನೋಡ್ಕೊಂಡ್ರು ಸಹ ಗೊತ್ತಾಗತ್ತೆ. ಮತ್ತೆ ಈಗ ಸಂಧಿಗಳು, ಸಮಾಸಗಳು, ಇವುಗಳು ಸಂಧಿಗಳೆಂದ್ರೇನು, ಸಮಾಸ ಅಂದ್ರೇನು, ಅವುಗಳ ವಿಧಗಳೇನು, ಮತ್ತೆ ಅವು ಮುಖ್ಯವಾಗಿ ಅವುಗಳ ಒಂದು ಉದಾಹರಣೆಗಳನ್ನು ಸಹ ನೀವು ತಲೆಯಲ್ಲಿ ಅಂದ್ರೆ ಅವುಗಳನ್ನು ಸಹ ನೀವು ನೋಡ್ಕೋಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಒಂದು ಪ್ರಶ್ನೆಯನ್ನ ಕೇಳ್ತಾರೆ, ಫಾರ್ ಎಕ್ಸಾಂಪಲ್ ಅಂತ ಹೇಳಿದ್ರೆ ಈ ಕೇಳ್ಬೋದು. ಇಲ್ಲಿ ನೋಡಿ, ಅರಿ ಸಮಾಸಕ್ಕೆ ಒಂದು ಉದಾಹರಣೆ ಯಾವುದು ಅಂತ ಹೇಳ್ಬಿಟ್ಟು ಕೇಳ್ಬೋದು. ಇಲ್ಲಿ 4 ಆಪ್ಷನ್ ಬರತ್ತೆ. ಸೊ 4 ಆಪ್ಷನ್ ಸಹ ನೀವೇನು ಅರಿ ಸಮಾಸ ಅಂದ್ರೆ ಏನು ಅನ್ನೋದು ಫಸ್ಟ್ ಗೊತ್ತಿರ್ಬೇಕು. ಅಂದ್ರೆ ಕನ್ನಡ ಮತ್ತು ಸಂಸ್ಕೃತ ಪದಗಳು ಸೇರಿ ಸಂಧಿ ಆಗದೆ ಏನು ಅಂತ ಹೇಳಿದ್ರೆ ಅರಿ ಸಮಾಸ ಆಗತ್ತೆ. ಇದರ ಒಂದು ಅಂದ್ರೆ ಕನ್ನಡ ಮತ್ತು ಸಂಸ್ಕೃತ ಪದ ಇರುವಂತ ಪದ ಯಾವುದು ಅಂತ ಚಾಯ್ಸ್ ಮಾಡ್ಬಿಟ್ಟು ನೀವೇನ್ ಮಾಡ್ಬೇಕಾಗತ್ತೆ, ಅದಕ್ಕೆ ಉತ್ತರವನ್ನ ಬರಿಬೇಕಾಗತ್ತೆ. ಸೊ ಈ ರೀತಿಯಾಗಿ ನೀವು ನಿಮ್ಮ ಒಂದು ಪ್ರಿಪ್ರೇಷನ್ ಅನ್ನೋದು ಇರ್ಬೇಕಾಗತ್ತೆ. ಸೊ ಈಗ ನೀವು ನಿಮ್ಮ ಎಲ್ಲಾ ಗೊಂದಲಗಳನ್ನ ಒಂದು ಮೂಟೆ ಕಟ್ಬಿಟ್ಟು ಈಗ ಬರೀ ನಿಮ್ಮ ಒಂದು ಫೋಕಸ್ ಅನ್ನೋದು ಯಾವ್ದ್ರ ಮೇಲೆ ಇರ್ಲಿ, ಕಡ್ಡಾಯ ಕನ್ನಡ ಪತ್ರಿಕೆಯ ಮೇಲೆ ಇರ್ಲಿ. ಹಾಗೆ ನನ್ನ ನಂತರದ ನನ್ನ ಒಂದು ನೆಕ್ಸ್ಟ್ ಇನ್ನೊಂದೆರಡು ದಿನದಲ್ಲಿ ನಾನು ಈ ಕಡ್ಡಾಯ ಕನ್ನಡ ಸಂಬಂಧಿಸಿದಂತ ಒಂದು ಪ್ರಶ್ನೆ ಪತ್ರಿಕೆಯನ್ನ ಡೀಟೇಲ್ ಆಗಿ ಅಂದ್ರೆ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ಕೊಂತ ಹೋಗ್ತೀನಿ. ಅಂದ್ರೆ ವಿತ್ ಗ್ರಾಮರ್, ಅಂದ್ರೆ ಅದರ ಒಂದು ವ್ಯಾಕರಣ ಆಗಿರಬಹುದು, ಆ ಒಂದು ವಿಷಯವನ್ನ ಪೂರ್ತಿಯಾಗಿ ನಾನು ಎಕ್ಸ್ಪ್ಲೈನ್ ಅನ್ನ ಮಾಡ್ಕೊಳ್ತಾ ಹೋಗ್ತೀನಿ. ಸೊ ಪ್ಲೀಸ್ ನೀವು ಏನು ಅಂತ ಹೇಳಿದ್ರೆ ಈ ಒಂದು ವಿಡಿಯೋ ಅಂದ್ರೆ ನನ್ನ ಒಂದು ಚಾನೆಲ್ನ ಒಂದು ನೋಟಿಫಿಕೇಶನ್ ನಿಮಗೆ ಸಿಗ್ಬೇಕು ಅಂತ ಹೇಳಿದ್ರೆ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಆಗ ನಾನು ವಿಡಿಯೋವನ್ನ ಅಪ್ಲೋಡ್ ಮಾಡಿದ ಕೂಡಲೇ ನಿಮಗೆ ನೋಟಿಫಿಕೇಶನ್ ಸಿಗತ್ತೆ. ಸೊ I hope ನಿಮ್ಮ ಸ್ಟಡೀಸಿಗೆ ಅದು ತುಂಬಾ ಅನುಕೂಲ ಆಗತ್ತೆ ಅಂತ ಹೇಳ್ಬಿಟ್ಟು ಭಾವಿಸ್ತೀನಿ. ಹಾಗೆ ನನ್ನ ಒಂದು ಈ ವಿಡಿಯೋ ನಿಮಗೆ ತುಂಬಾನೇ ಹೆಲ್ಪ್ ಆಗಿದೆ ಅಂತ ಹೇಳ್ಬಿಟ್ಟು ಭಾವಿಸ್ತಾ, ನೀವು ಎಕ್ಸಾಮಿನ ಕಡೆಗೆ ನಿಮ್ಮ ಫೋಕಸ್ ಅನ್ನ ಮಾಡಿ, ಕಡ್ಡಾಯ ಕನ್ನಡ ಪರೀಕ್ಷೆಯ ಬಗ್ಗೆ ನಿಮ್ಮ ಎಫರ್ಟ್ ಅನ್ನ ಜಾಸ್ತಿ ಹಾಕಿ ಅಂತ ಹೇಳ್ಬಿಟ್ಟು ನಿಮಗೆ ತುಂಬಾನೇ ಸಕ್ಸಸ್ ಸಿಗ್ಲಿ. ಹಾಗೆ ನೀವು ಪಾಸಿಟಿವ್ ಆಗಿನೇ ಯೋಚನೆಯನ್ನ ಮಾಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಸೊ I hope ನನ್ನ ವಿಡಿಯೋ ಇಷ್ಟ ಆಗಿದೆ. Please like, subscribe and share ಮಾಡಿ. Thank you for watching. ಧನ್ಯವಾದಗಳು.